Welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ. ನೋಡಿ ಫ್ರೆಂಡ್ಸ್, ಶುಕ್ರವಾರ ಇವತ್ತು ನಾನು ಪೂಜೆ ಮಾಡ್ಕೊತಾ ಇದ್ದೀನಿ.
ಸತ್ಯಮಾರ್ಗಸ್ಥ ಸರ್ವಾ ಪದ್ಮಿನಿವಾರಿಣಿ ಸ್ವಸ್ಥ ಸ್ವಭಾವ ಮಧುರಾ ಧೀರಾ ಧೀರ ಸಮರ್ಚಿತ ಚೈತನ್ಯಾರ್ಧ ಸಮಾರಾಧ್ಯ ಪ್ರಿಯಾ ಸ್ತುತಿಮತಿ ಶ್ರುತಿ ಸಂಸ್ಕೃತ ವೈಭವ ಮನಸ್ವಿನಿ ಮಾನವತಿ ಮಹೇಶಿ ಮಂಗಲಾಕೃತಿಃ ವಿಶ್ವಮಾತಾ ಜಗದ್ಧಾತ್ರಿ ವಿಶಾಲಾಕ್ಷಿ ವಿರಾಗಿಣಿ ಪ್ರಗಲ್ಭ ಪರಮೋದಾರ ಪರಾಮೋದ ಮನೋಮಯಿ ವ್ಯೋಮಕೇಶಿ ವಿಮಾನಸ್ಥ ವಜ್ರಿಣಿ ವಾಮಕೇಶ್ವರಿ ಪಂಚಯಜ್ಞಪ್ರಿಯಾ ಪಂಚಪ್ರೇತಮಂಚಾಧಿಶಾಯಿನಿ ಪಂಚಮೇ ಪಂಚಭೂತೇಶಿ ಪಂಚಸಂಖ್ಯೋಪಚಾರಿಣಿ ಶಾಶ್ವತಿ ಶಾಶ್ವತೈಶ್ವರ್ಯ ಶರ್ಮದಾ ಶಂಭುಮೋಹಿನಿ ಧರಾಧರಸುತಾ ಧನ್ಯಾ ಧರ್ಮಿಣಿ ಧರ್ಮವರ್ಧಿನಿ ಲೋಕಾತೀತ ಗುಣಾತೀತ ಸರ್ವಾತೀತ ಶಮಾತ್ಮಿಕಾ ಬಂಧೂಕಕುಸುಮ ಪ್ರಖ್ಯಾ ಬಾಲಾ ಲೀಲಾ ವಿನೋದಿನಿ ಸುಮಂಗಲಿ ಸುಖಕರಿ ಸುವೇಶಾಢ್ಯ ಸುವಾಸಿನಿ ಸುವಾಸಿನ್ಯರ್ಚನ ಪ್ರೀತಾ ಶೋಭನಾ ಶುದ್ಧಮಾನಸ ಬಿಂದುತರ್ಪಣ ಸಂತುಷ್ಟ ಪೂರ್ವಜಾತಿ ಪುರಾಂಬಿಕಾ ದಶಮುದ್ರಾ ಸಮಾರಾಧ್ಯ ತ್ರಿಪುರಾ ಶ್ರೀವಶಂಕರಿ ಜ್ಞಾನಮುದ್ರಾ ಜ್ಞಾನಗಮ್ಯ ಜ್ಞಾನಜ್ಞೇಯಸ್ವರೂಪಿಣಿ ಯೋನಿಮುದ್ರಾ ತ್ರಿಖಂಡೇಶಿ ತ್ರಿಗುಣಾಂಬಾ ತ್ರಿಕೋಣಗ ಅನಘಾದ್ಭುತ ಚಾರಿತ್ರ ವಾಂಛಿತಾರ್ಥ ಪ್ರದಾಯಿನಿ ಅಭ್ಯಾಸಾತಿಶಯ ಜ್ಞಾತ ಷಡತ್ವಾತೀತ ರೂಪಿಣಿ ಅವ್ಯಾಜ ಕರುಣಾಮೂರ್ತಿರಜ್ಞಾನಧ್ವಾಂತದೀಪಿಕಾ ಆಬಾಲಗೋಪವಿದಿತಾ ಸರ್ವಾನುಲ್ಲಂಘ ಶಾಸನ ಶ್ರೀಚಕ್ರರಾಜನಿಲಯ ಶ್ರೀಮತ್ತ್ರಿಪುರಸುಂದರಿ ಶ್ರೀ ಶಿವಾ ಶಿವಶಕ್ತೈಕ್ಯರೂಪಿಣಿ ಲಲಿತಾಂಬಿಕಾ.
ಆ ಪಕ್ಕ ಕಿಟಕಿ ಶೇಖ ಫ್ಯಾನ್ ಹಾಕ್ಸಿ.
ಏವಂ ಶ್ರೀಲಲಿತಾ ದೇವ್ಯಾಃ ನಾಮ್ನಾಂ ಸಾಹಸ್ರಕಂ ಜಗುಃ. ಇತಿ ಶ್ರೀಲಲಿತಾ ಸಹಸ್ರನಾಮ ಸ್ತೋತ್ರಂ ಸಂಪೂರ್ಣಂ.
ಒಳ್ಳೆ ಕೊಡು.
శ్రీ రేణుక ఎల్లమ్మ తల్లి జ్యోతిష్యాలయం కోయి గురువులు అఘోరాల ద్వారా వాక్సిద్ధి, దైవసిద్ధి పొంది ఎంతో మంది సమస్యలకు శాశ్వత పరిష్కారం చూపిస్తున్న కోయ పూజారి సమ్మయ్య గారు. మీ ముఖ లక్షణాలు, హస్తరేఖలు బట్టి మీ సంపూర్ణ భవిష్యత్తు చెప్పబడును. ఎన్ని సంబంధాలు వచ్చినా పెళ్లి కుదరకపోవటం, సంతానం కలగకపోవటం, ఇల్లు స్థలాలు అమ్ముడు అవ్వకపోవటం, నిత్య సమస్యలతో సతమతం అవుతూ ఉంటే కోయ దేవతల పూజల ద్వారా 11 రోజుల్లో పరిష్కారం చూపబడును. చెడు ప్రయోగాలకు నివారణ చేయబడును.
ಆಯ್ತು.
యంత్రాలు, తాయెత్తులు ఇవ్వబడును. ఫోన్ ద్వారా కూడా జ్యోతిష్యం చెప్పబడును. Satyanarayanapuram, Vijayawada. Cell 970101.
ಏನೋ ಆಯ್ತು. ಯಾಕೋ ಟಿವಿ ಈ ತರ ಇರ್ತಿದೆ? ಅಯ್ಯೋ.
ಆಫ್ ಮಾಡೋದು, ಆಫ್ ಮಾಡಿಬಿಟ್ಟು ಯಾವ ಬಟನ್ ಹಾಕ್ತೀರಾ?
ಇಲ್ಲ, ಇದೆಯಲ್ಲ, ಇಲ್ಲ.
ಟಿವಿ.
ಫೋಟೋ.
మీరు పరువులో సరే.
ಫೋಟೋ ಫೋಟೋ ಫೋಟೋ.
ಲಕ್ಷ್ಮೀ
ನಂಗೆ ಚಾಕ್ಲೇಟ್ ಕೊಡ್ತೀಯಾ?
ಸೂರ್ಯನಾರಾಯಣ.
నన్నే గుద్దుతారా? ఇతను ఆ రైటరే, మనకు హోటల్లో ఫుడ్ తీసుకొచ్చి ఇచ్చాడు కదా ఇతనే.
అలాగా? అంటే వీళ్ళు రేసర్లు అన్నమాట. అందుకే రాజా రాణా రేస్ లో పాల్గొనడం వీళ్లకు ఇష్టం లేదు. ఎందుకంటే వాళ్ళు పాల్గొంటే వీళ్ళు గెలవలేరు. మోటు, వాళ్ళ కల ఎప్పటికీ నెరవేరకూడదు.
ಒಳ್ಳೇದು.
మీరు టైర్ చేంజ్ చేస్తూ ఉండండి, నేను బయలుదేరతాను.
ఇక చాలా ఆపండి, ఇక మేము బయలుదేరాలి. అరే ఆగండి మోటు పతలు.
అరే మిత్రుడా ఆగు. అరే మిత్రుడా, సహోదరుడా, ఇంకా ఒక 2 టైర్లు మార్చాలయ్యా. నువ్వు కార్ని ఒక పక్కకి ఎత్తి దులుపు.
ఓకే పెద్దన్నయ్య. Very good.
ఇప్పుడు నన్ను ఓడించి చూపించండి.
మోటు, ఎలాగైనా సరే ఈ రేసు మనం గెలిచి తీరాలి.
వాళ్ళ పని అయిపోయింది.
అంతా అయిపోయింది. కడుపు ఖాళీగా ఉంటే నా బుర్ర ఏమాత్రం పనిచేయదు. మొత్తం ఏదో ఒకటి చెయ్యి చెప్పు.
మోటు సమోసాలు తిను, ఇక విజృంభించు.
మోటు పతులు విరామ తరువాత నిక్కలు. Kung fu, kung fu, kung fu.
సమోసాలు తినడం ప్రారంభించు.
Samosa power, kung fu power,
ನೋಡಿ ಫ್ರೆಂಡ್ಸ್, ಶುಕ್ರವಾರ ನಮ್ಮ ಮನೆಯಲ್ಲಿ ನಾನು ಪೂಜೆ ಎಲ್ಲ ಮಾಡಿಕೊಂಡೆ. ಈಗ ಕೆಲಸಕ್ಕೆ ಹೋಗಬೇಕು, ತುಂಬ ಲೇಟ್ ಆಯಿತು.
ನೋಡಿ, ಅಡುಗೆ ಏನೇನು ಮಾಡಿದ್ದೀನಿ ಅಂತ ಬನ್ನಿ ತೋರಿಸ್ತೀನಿ. ಅನ್ನ ಮಾಡಿದ್ದೀನಿ,
ಸಾಂಬಾರು ಮಾಡಿದ್ದೀನಿ.
ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೀನಿ, ವೈಟ್ ಅಳಸಂದಿ ಕಾಳು ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೀನಿ. ವಿಹಾನ್ ಚಿತ್ರಾನ್ನ ಬಾಕ್ಸ್ ಇರ ಖಾಲಿ ತಟ್ಟಾಡ್ಬಿಟ್ಟದ್ದು. ನೋಡಿ ಫ್ರೆಂಡ್ಸ್, ಮನೆಯಲ್ಲಿ ಸ್ಟೌವ್ಗೆ ಎಲ್ಲ ಪೂಜೆ ಮಾಡ್ಕೊಂಡಿದ್ದೀನಿ. ಆಯಿತು, ಈಗ ನಾನು ಕೆಲಸಕ್ಕೆ ಹೋಗಿ ಬರಬೇಕು, ತುಂಬ ಲೇಟ್ ಆಯಿತು. ವಿಹಾನ್ ಹಾಯ್ ಹೇಳು, ಇಲ್ಲಿ ಈ ಕಡೆ ತಿರ್ಗಾ ಹೇಳು, ಬೇಗ ಹೋಗಿ ಸ್ಕೂಲಿಗೆ ರೆಡಿಯಾಗು, ಟೈಮ್ ಆಗುತ್ತೆ. ಏನು ಬಾಯಲ್ಲಿ ತೋರಿಸು. ಹಾಂ, ಚಾಕ್ಲೇಟ್ ತಿನ್ನಬಾರ್ದು, ಓಕೆನಾ? ನೋಡಿ, ಎದ್ದ ತಕ್ಷಣ ನಮ್ಮ ಮನೇಲಿ TV ಓಡುತ್ತೆ. ಅಶೋಕ ತಿಂತಾ ಇದ್ದಾನೆ. ನಾನು ಬೆಳಗ್ಗೆ ಹೋಗೋಷ್ಟೊತ್ತಿಗೆ ಎಲ್ಲ ನಮ್ಮ ಮನೇಲಿ ಕೆಲಸ ಮುಗಿಸ್ಬಿಟ್ಟೆ ಹೋಗಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಆಮೇಲೆ ಬಂದು ಮಾಡೋಕ್ಕಾಗಲ್ಲ, ಲೇಟಾಗಿಬಿಡುತ್ತೆ. ನೋಡಿ, ಅಡುಗೆ ಎಲ್ಲ ಮಾಡಿಬಿಟ್ಟು ಹೋಗಬೇಕು, ಟೈಮ್ ಆಯ್ತು, ಇವಾಗ ಹೋಗ್ತೀನಿ ಕೆಲಸಕ್ಕೆ.
ಆರೆಂಜ್ ಚಾಕ್ಲೇಟ್ ತಗೋವಾ.
ಹಾಂ ಹಾಂ ಸರಿ ಆಯಿತು.
ಆರೆಂಜ್ ಚಾಕ್ಲೇಟ್. ನಾನು.
ಹ್ಞೂ ನೋಡಿ, ಇದು ನಮ್ಮ ಮನೆ ಮುಂದೆ. ತುಂಬ ಲೇಟ್ ಆಯಿತು ಫ್ರೆಂಡ್ಸ್ ಇವಾಗ ಕೆಲಸಕ್ಕೆ. ಗಾಡಿ ಇಲ್ಲ, ನಡ್ಕೊಂಡು ಹೋಗಬೇಕು. ನಮ್ಮ ಮನೆಯವ್ರು ಎತ್ಕೊಂಡು ಹೋಗಿದ್ದಾರೆ ಗಾಡಿ. ಏನ್ ಸೇಸುವೆ? ನೋಡಿ, ನಮ್ಮದೊಂದು ಗಾಡಿ ಇಲ್ಲೇ ನಿಂತಿದೆ ತುಂಬ ದಿವಸದಿಂದ. ನೋಡಿ, ನಡ್ಕೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ವಿಹಾನ್ ಇದೇ ಮನೆಯಲ್ಲೇ ಇದ್ದಾಗೆ ವಿಹಾನು ಹುಟ್ಟಿದ್ದು. ಅಲ್ಲಿ ಮೇಲೆ ಕಾಣಿಸ್ತಿದೆಯಲ್ಲ ಟ್ಯಾಂಕು, ಅಲ್ಲಿದ್ವಿ.
ಇದೇ ಬಿಲ್ಡಿಂಗಲ್ಲೇ ನಾವು ಫಸ್ಟ್ ಇದ್ದಿದ್ದು. ಇಲ್ಲಿಂದ ಆಮೇಲೆ ಆ ಕಡೆ ಮನೆಗೆ ಹೋಗಿದ್ದು, ಇದ್ರ ಹಿಂದೆಗಡೆ ರೋಡ್ಗೆ. ಆಮೇಲೆ ಇವಾಗ ಈ ಮನೆಗೆ ಬಂದಿರೋದು. ನೋಡಿ, ನಾನು ಕೆಲಸ ಮಾಡೋರ್ದು ಸ್ಯಾರಿ ಫಾಲ್ ಹಾಕೋಕೆ ತಗೊಬಂದಿದ್ದೆ. ನಮ್ಮ ಫ್ರೆಂಡು ಫಾಲ್ ಹಾಕ್ತಾಳೆ, ತೊಗೊಂಡು ಹೋಗ್ತಾ ಇದ್ದೀನಿ. ನೋಡಿ, 2 ಸ್ಯಾರಿ. ನೋಡಿ ಫ್ರೆಂಡ್ಸ್, ವಿಹಾನ್ ಸ್ಕೂಲ್ ಹತ್ರ ಬಂದ್ವಿ. ವಿಹಾನ್ ಡೇ ಕೇರ್ಗೆ ಹೋಗ್ತಿದ್ನಲ್ವ, ಇವಾಗ ಸ್ಕೂಲ್ ಓಪನ್ ಆಗಿದ ತಕ್ಷಣ ವಿಹಾನ್ ಬೇರೆ ಸ್ಕೂಲ್ಗೆ ಹೋಗ್ತಾನೆ. ನೋಡಿ, ಅದು ವಿಹಾನ್ ಡೇ ಕೇರ್. ಅವ್ರ ಮ್ಯಾಮ್ ಆಚೆ ನಿಂತಿದ್ದಾರೆ.
ಹಾಯ್.
ಆಯಿತಾ ಕಾಫಿ?
ಆಯ್ತು.
ನಿಮ್ದಾಯ್ತು ಆಂಟಿ? ಹೋಗ್ತಾ ಇದ್ದೀನಿ. ಹ್ಞೂ, ಹಂಗೆ ಹೋಗ್ತಾ ಇದ್ನಲ್ಲ, ಹಂಗೆ ಮಾಡ್ಕೊಂಡು ಹೋಗೋಣ ಅಂತ.
ಎಣ್ಣೆ ಕಡಿಮೆ ಹಾಕಿ, ಅಪ್ಪ ಬೈತಾರೆ.
ಯಾಕೆ?
ಎಣ್ಣೆ ಹಾಕಿ ಸುರಿದು ಬಿಡ್ತಾಳೆ ಆಂಟಿ, ಎಲ್ಲದಕ್ಕೂ ಎಣ್ಣೆ ಹಾಕ್ತಾಳೆ.
ಏನು ಮಾಡಿದೆ ಭೂಮಿ? ಏನು ಟಿಫನ್ ಮಾಡಿದೆ?
ಟಿಫನ್ ದೋಸೆ ಮಾಡಿ.
ಅದಕ್ಕೆ ಎಣ್ಣೆ ಕಮ್ಮಿ ಹಾಕಂತೇಳಿ
ಅದಕ್ಕೆಲ್ಲ
ಪಲ್ಯಗ ಮಾಡಿ. ಲೇಟ್ ಆಯಿತು, ಬರ್ತೀನಿ, ಬಾಯ್. ಹಾಲ್ ಹಾಲ್ ಫ್ರೆಂಡ್ಸ್ ಇದು.
ക്രോസിൽ അവരില്ല. അപ്പൊ അവർ എവിടെ പോയി?
ನೋಡಿ ಫ್ರೆಂಡ್ಸ್, ಕ್ರಿಸ್ಮಸ್ ಟ್ರೀ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿದೆ ಫ್ರೆಂಡ್ಸ್. ನೋಡಿ, ಇಲ್ಲಿ ನೆಲ್ಲಿಕಾಯಿ ಮರ ಇದೆ. ಎಷ್ಟೊಂದು ನೆಲ್ಲಿಕಾಯಿ ಕೆಳಗೆ ಬಿದ್ದಿದೆ ನೋಡಿ ಮೇಲಿಂದ. ನಡ್ಕೊಂಡು ಹೋಗೋಷ್ಟೊತ್ತಿಗೆ ಸುಸ್ತಾಗ್ಬಿಡುತ್ತೆ ಫ್ರೆಂಡ್ಸ್. ನೋಡಿ ಬಂದೆ, ಹಾಗೆ ಬನ್ನಿ, ಇಲ್ಲೊಂದು ದೇವಸ್ಥಾನ ಇದೆ, ನಿಮಗೆ ದರ್ಶನ ಮಾಡಿಸ್ತೀನಿ. ಶುಕ್ರವಾರ ಒಳಗೆ ಹೋಗಲ್ಲ, ಆಚೆಯಿಂದನೇ ತೋರಿಸ್ತೀನಿ. ಅಮ್ಮನ ದರ್ಶನ ಮಾಡಿಸ್ತೀನಿ ಬನ್ನಿ.
ಒಳಗೋಗಲ್ಲ ನಾನು. ಈ ಕಡೆ ಶಿವ ಇದ್ದಾರೆ, ಮಾತಾಜಿ ಅಮ್ಮ ನೋಡಿ, ಅಲ್ಲಿ ಗಣೇಶ, ಆಂಜನೇಯ ಎಲ್ಲ ಇದ್ದಾರೆ. ಎಲ್ಲ ನಮಸ್ಕಾರ ಮಾಡ್ಕೊಳ್ಳಿ. ಸ್ವಾಮಿ ಅಮ್ಮ ಕಾಪಾಡಮ್ಮ. ಯಾವಾಗಾದರೂ ಒಳಗಡೆ ಹೋಗಿ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಈಗ ಆಚೆ ಕಡೆಯಿಂದನೇ ತೋರಿಸಿದ್ದೀನಿ. ಸ್ವಾಮಿ ಕಾಪಾಡು. ನಮ್ಮ ಮಗು ನಿಮಗೂ ಎಲ್ಲರಿಗೂ ದೇವರು ಚೆನ್ನಾಗಿ ಕಾಪಾಡ್ಕೊ ಬರಲಿ. ನೋಡಿ ಬಂದೆ ನನ್ನ ಕೆಲಸದ ಹತ್ರ. ಇನ್ನೊಂದು ಸ್ವಲ್ಪ ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಅಪಾರ್ಟ್ಮೆಂಟು.
పొయ్యి మీద రోడ్లో బండి.
ಇವಾಗ ಲೇಟಾಗಿ ಬರ್ತಾಯಿದ್ದೀನಿ. ಈಗ ಸ್ಕೂಲ್ಗೆ ಓಪನ್ ಆಗಿಬಿಟ್ರೆ ಬೇಗ ಬರಬೇಕು ಕೆಲಸಕ್ಕೆ. ವಿಹಾನ್ ಬೇರೆ ಹೋಗಿ ಡ್ರಾಪ್ ಮಾಡಬೇಕಾಗಿರುತ್ತೆ. ಹೆಂಗೆ ಮಾಡ್ತೀನಿ ಏನೋ ನನಗೆ ಗೊತ್ತಿಲ್ಲ. ನೋಡಿ ಇಲ್ಲಿ ನನ್ನ ಕೆಲಸದ ಹತ್ರ ಒಂದು ಪುಟ್ಟ ನರ್ಸರಿ ಇದೆ, ಚೆನ್ನಾಗಿದ್ದಾವೆ ಗಿಡಗಳೆಲ್ಲ. ತೋರ್ಸೋದಕ್ಕೆ ಟೈಮ್ ಇಲ್ಲ, ನೆಕ್ಸ್ಟ್ ಟೈಮ್ ನಾನು ಖಂಡಿತ ತೋರಿಸ್ತೀನಿ. ಇಲ್ಲಿರೋ ರೋಡ್ ಕ್ರಾಸ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಅಷ್ಟು ಗಾಡಿಗಳು ಬಂದಿದೆ. ರೋಡ್ ಕ್ರಾಸ್ ಮಾಡ್ಬೇಕಂದ್ರೆ ಭಯ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಬಿದಿರು ಬಿದಿರು ಗಿಡ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಗಸಗಸೆ ಮರ ಎಲ್ಲ ಇದೆ ನೋಡಿ. ಇದು ಗಸಗಸೆ ಮರ ಎಷ್ಟು ದೊಡ್ಡ ಮರ ನೋಡಿ. ಹಣ್ಣು ನೋಡಿ ಕಾಣಿಸ್ತಾ ಇದೆಯಾ? ಹಣ್ಣಾಗಿದೆ, ಅದು ಗಿಡ ಒಳಗಡೆ ಇದೆ ನೋಡಿ, ರೆಡ್ಡಗಾಗಿದೆ ನೋಡಿ, ಫುಲ್ ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು ದೊಡ್ಡದಾಗಿದೆ ನೋಡಿ ಫ್ರೆಂಡ್ಸ್ ಗಸಗಸೆ ಮರ. ನೋಡಿ ಬಂದೆ ಕೆಲಸದ ಹತ್ರ. ತುಂಬ ಲೇಟ್ ಆಯಿತು ಫ್ರೆಂಡ್ಸ್, ಇವಾಗ ಜಾಸ್ತಿ ಲೇಟ್ ಆಯಿತು. ಶುಕ್ರವಾರ ಬೇರೆ ಅಲ್ವಾ, ತುಂಬ ಲೇಟ್ ಆಯಿತು.
ಎಲ್ಲರದ್ದು ಕಾಫಿ ಆಯ್ತಾ ಫ್ರೆಂಡ್ಸ್? ಅವಾಗಿಂದ ಕೇಳೋದೇ ಮರ್ತೋಗ್ಬಿಟ್ಟೆ. ನಂದು ಮೈಕ್ ಬೇರೆ ಎಲ್ಲೋ ಬಿಟ್ಬಿಟ್ಟಿದ್ದೀನಿ, ಎಲ್ಲಿ ಬಿಟ್ಟಿದ್ದೀನೋ ಗೊತ್ತಿಲ್ಲ. ಶ್ರೀವಾಂಶ್, ಹಾಯ್. ಏನು ಬೆಳಗ್ಗೆ ಬೆಳಗ್ಗೆ ಬೇಗ ಬಂದುಬಿಟ್ಟಿದ್ಯಾ ಕೆಳಗಡೆ? ಬಾಯ್. ಹಾಯ್, ಹೋಗಯಾ? ಲೇಟ್ ಹೋಗಯಾ? ಓಕೆ ಫ್ರೆಂಡ್ಸ್, ಬಾಯ್. ಆದರೆ ಮತ್ತೆ ಹೋಗೋ ಹೋಗೋ ರೆಕಾರ್ಡಿಂಗ್ ಮಾಡ್ತೀನಿ.